ಅಮ್ಮ, ಅಮ್ಮ.
ಬಂದೆ ಗೌತಮ್, ಹೋಗೋಣ. ಯಜಮಾನ್ರೆ, ಇದು ಸ್ಕೂಲಿಗೆ ಹೋಗ್ಬೇಕಿತ್ತು.
ಹೌದಾ? ಅಡ್ಮಿಷನ್ಗೆ ದುಡ್ಡು ಏನಾದರೂ ಬೇಕಿತ್ತಾ?
ಬೇಡ ಯಜಮಾನ್ರೆ, ಈ ತಿಂಗಳ ಸಂಬಳ ಜೊತೆ ಮುಂದಿನ ತಿಂಗಳ ಸಂಬಳ ಸೇರಿಸಿ ಕೊಡಿ.
ತುಂಬ ಸ್ವಾಭಿಮಾನಿ ಹೆಣ್ಣು ನೀನು. ನಿನ್ನ ಗಂಡನೂ ಹಾಗೆ ತುಂಬ ಸ್ವಾಭಿಮಾನಿ. ಆದರೆ ಕುಡಿತ ಮಾತ್ರ ಅವನು ಬಿಡೋಕ್ಕಾಗಲಿಲ್ಲ. ಸರಿ, ಈ ತಿಂಗಳ ಪೇಮೆಂಟ್ ಜೊತೆ ಮುಂದಿನ ತಿಂಗಳ ಪೇಮೆಂಟ್ ಎರಡೂ ಸೇರಿ ನಾನು ಪೇಮೆಂಟ್ ಕೊಡ್ತಾಯಿದ್ದೀನಿ.
ತುಂಬ ಉಪಕಾರ ಆಯಿತು ಯಜಮಾನ್ರೆ. ಬರ್ತೀವಿ ಯಜಮಾನ್ರೆ.
ಅಮ್ಮೋರೇ, ಹೋಗಿ ಬರ್ತೇವಿ.
ಅಮ್ಮವರು ಸ್ನಾನ ಮಾಡ್ತಿರ್ಬೇಕು, ನಾ ಹೇಳ್ತೀನಿ ಹೋಗಿ.
ನಮಸ್ತೆ ಸರ್.
ಬಾರಮ್ಮ, ಕೂತ್ಕೋ.
ಅದೇ ಸರ್, ನನ್ನ ಮಗನ ಯೂನಿಫಾರ್ಮ್, ಸ್ಕೂಲ್ ಬುಕ್ ಈ ಸಾರಿ ಎಷ್ಟು ಖರ್ಚಾಗುತ್ತೆ ಸರ್?
ನಿಮ್ಮ ಮಗ ಉತ್ತಮ ವಿದ್ಯಾರ್ಥಿಯಮ್ಮ. ಅವನು ನಮ್ಮ ಶಾಲೆಯಲ್ಲಿರುವುದಲ್ಲೇ ನಮಗೊಂದು ಹೆಮ್ಮೆ. ನಮ್ಮಲ್ಲಿ ಅಡ್ಮಿಷನ್ ಫೀ, ಡೊನೇಷನ್ ಅಂತ ಇದ್ದರೂ ಸಹಿತ ನೀನು ಬಡತನದಲ್ಲಿ ಅವನಿಗೆ ಶಾಲೆ ಕಲಿಸುವುದನ್ನು ಕಂಡು ನಾವು ಏನನ್ನೂ ಕೇಳಿಲ್ಲ. ಇನ್ನು ಯೂನಿಫಾರ್ಮ್ಸ್ ಹಾಗೂ ಬುಕ್ಸ್ ಅಂತ 5,000 ರಿಂದ 6,000 ಖರ್ಚಾಗಬಹುದಮ್ಮ.
5,000 ರಿಂದ 6,000ನಾ?
ಏನು ಯೋಚಿಸ್ತಿದ್ದೀಯಮ್ಮ?
ಏನಿಲ್ಲ ಸರ್, ನಾನು ಹಣ ಹೊಂದಿಸೋಕೆ ಸ್ವಲ್ಪ ಟೈಮ್ ಕೊಡಿ.
ನೋಡಮ್ಮ, ಸ್ಕೂಲ್ ಸಿಲೆಬಸ್ ಪ್ರಾರಂಭವಾಗಿದೆ. ಆದಷ್ಟು ಬೇಗ ನಾನು ಹಣ ಹೊಂದಿಸಿ ಅವನಿಗೆ ಬುಕ್ಸು ಹಾಗೂ ಡ್ರೆಸ್ ಕೊಡಿಸಮ್ಮ. ನಿನಗೆ 15 ದಿನ ಟೈಮ್ ಕೊಡ್ತೀನಿ, ಸರಿನಾ?
ತುಂಬ ಉಪಕಾರ ಆಯ್ತು ಸರ್, ನಾನು ಬರ್ತೇನೆ.
ಹೋಗಿ ಬಾರಮ್ಮ. ಗೌತಮ್, ಚೆನ್ನಾಗಿ ಓದ್ಕೋಬೇಕಪ್ಪ. ನಿಮ್ಮಮ್ಮ ನಿನಗಾಗಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಸರ್, ಚೆನ್ನಾಗಿ ಓದ್ತೀನಿ.
Okay, good bye, go to class room.
Yes sir.
Ganga, ನಿನ್ನ ನಡು ನೀರಲ್ಲಿ ಬಿಟ್ಟು ಹೋಗ್ತಿದ್ದೀನಿ ಕಣೆ. ನಾನು ನಂಬಿ ಬಂದ ನೀನು
ಯಾಕೆ ಹೀಗೆಲ್ಲ ಹೇಳ್ತೀರಾ? ನಿಮಗೇನೂ ಆಗೋದಿಲ್ಲ, ಹೆದರಬೇಡಿ.
ಈ ಹಾಳಾದ ಕುಡಿತದಿಂದ ಕಾಯಿಲೆ ಬಿದ್ದು ಹಾಸಿಗೆ ಹಿಡಿಯುವಂತಾಗಿದೆ. ಈ ಕುಡಿತದ ಚಟದಿಂದ ನನ್ನ ಜೀವನನೇ ಬಲಿಯಾಗ್ತಿದೆ ಅನಿಸ್ತಾ ಇದೆ. ಮುಂದೆ ನಿನ್ನ ಜೀವನ ಹೆಂಗೋ, ನಮ್ಮ ಪಾಪನ ಜೀವನ.
ಯಾಕೆ ಕೆಟ್ಟಿದ್ದೆಲ್ಲ ಯೋಚಿಸ್ತೀರಾ? ನಿಮಗೇನೂ ಆಗೋದಿಲ್ಲ. ನನ್ನ ಪ್ರಾಣ ಕೊಟ್ಟಾದರೂ ನಿಮ್ಮನ್ನು ಉಳಿಸುತ್ತೇನೆ. ನೀವು ಮುತ್ತೈದೆ ಭಾಗ್ಯ ಕೊಟ್ಟವರು.
ಗಂಗಾ, ನಿನಗೆ ತುಂಬ ಹಿಂಸೆ ಕೊಟ್ಟ ಪಾಪಿ ಕಣೆ ನಾನು. ಆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದಾನೆ. ಏನೇನೋ ಕನಸು ಕಂಡಿದ್ದೆ, ನಿನ್ನ ಮಹಾರಾಣಿಯಾಗಿ ನೋಡ್ಕೋಬೇಕು, ನನ್ನ ಪಾಪವನ್ನು ಚೆನ್ನಾಗಿ ಓದಿಸಿ ದೊಡ್ಡ ಸಾಹೇಬನ್ನು ಮಾಡಬೇಕು ಅಂತ. ಆದರೆ ಈ ಹಾಳಾದ ಕಾಯಿಲೆ.
ಏನಾಯ್ತು? ಏನಾಗಲ್ಲ, ಸಮಾಧಾನ ಮಾಡ್ಕೊಳ್ಳಿ. ಏನಾಗಲ್ಲ, ಸಮಾಧಾನ ಮಾಡ್ಕೊಳ್ಳಿ. ಏನ್ರಿ, ಏನೂ ಆಗೋದಿಲ್ಲ. ಏನ್ರಿ, ಏನಾಯ್ತು? ಏನಾಗೋದಿಲ್ಲ, ಏನಾಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ರೀ.
ಗಂಗಾ, ಬಿಟ್ಟು ಹೋಗ್ತಿದ್ದಿಲ್ಲ.
ರೀ, ನಮ್ಮ ಪಾಪನ ನಾನು ನೋಡ್ಕೋತೀನಿ, ನಾನಿದ್ದೀನಿ ನೋಡ್ಕೊಳಕ್ಕೆ, ನಾನಿದ್ದೀನಿ ರೀ. ರೀ, ನಾನಿದ್ದೀನಿ ರೀ ನಿಮ್ಮ ಪಾಪನ ನೋಡ್ಕೊಳಕ್ಕೆ ರೀ. ಏನೂ ಆಗೋದಿಲ್ಲ ರೀ. ರೀ ರೀ, ಏನೂ ಆಗೋದಿಲ್ಲ ರೀ. ರೀ, ಏನೂ ಆಗೋದಿಲ್ಲ ರೀ. ರೀ, ಏನ್ರಿ?
ಕೈ ತುತ್ತು ಕೊಟ್ಟೋಳು, ಮುದ್ದು ಮಾಡಿ ಉಣ್ಸೋಳು. ಕೈ ತುತ್ತು ಕೊಟ್ಟೋಳು, ಮುದ್ದು ಮಾಡಿ ಉಣ್ಸೋಳು. ಲಾಲಿ ಹಾಡ ಹಾಡೋಳು, ಚಂದ ಮಾಮ ತೋರ್ಸೋಳು. ಅಮ್ಮ ನನ್ನಮ್ಮ, ಅಮ್ಮ ನನ್ನಮ್ಮ. ಬಿಸಿಯನ್ನ ನಂಗೆ, ತಂಗಳೂಟ ಅವಳಿಗೆ, ಹೊಸ ಬಟ್ಟೆ ನಂಗೆ, ಹೈಕಲ್ ಸೀರೆ ಅವಳಿಗೆ. ನನ್ನ ನಗುವಲಿ ನಗುವ ಕಂಡೋಳು, ನನ್ನ ಅಳುವಲಿ ತಾನು ಅತ್ತೋಳು. ನನ್ನ ನಗುವಲಿ ನಗುವ ಕಂಡೋಳು, ನನ್ನ ಅಳುವಲಿ ತಾನು ಅತ್ತೋಳು. ಬಿಸಿಲಲ್ಲಿ ಬೆಂದು ತಂಪನು ನೀಡೋಳು, ಕಷ್ಟವ ನುಂಗಿ ಸುಖವ ಹಂಚೋಳು. ತಾಯಿಗೆ ಯಾರು ಸಮ, ತಾಯಿಗೆ ಇಲ್ಲ ಸಮ. ತಾಯಿಗೆ ಯಾರು ಸಮ, ತಾಯಿಗೆ ಇಲ್ಲ ಸಮ. ಆರಾರಿರಾರೋ ಆರಾರೋ, ಆರಾರಿರಾರೋ ಆರಾರೋ. ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ.
Boot polish, boot polish, boot polish, ಬನ್ನಿ ಅಣ್ಣ ಬನ್ನಿ.
ಅರರಿರರೋ ಅರಾರೋ ಅರರಿರರೋ ಅರಾರೋ. ಅಮ್ಮ ನನ್ನಮ್ಮ, ಅಮ್ಮ ನನ್ನಮ್ಮ. ಅರರಿರರೋ ಅರಾರೋ ಅರರಿರರೋ ಅರಾರೋ ಅರರಿರರೋ ಅರಾರೋ ಅರರಿರರೋ ಅರಾರೋ. ಅಮ್ಮ.
ಏನು ಗಂಗಾ, ನಿನ್ನ ಮಗ ಡೈಲಿ ಸ್ಕೂಲ್ಗೆ ಹೋಗ್ತಾನ?
ಹಾಂ ಮೋರೆ, ಹೋಗ್ತಾನೆ.
ನಿನ್ನ ಮಗ ಪ್ರತಿ ಸಾರಿ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗ್ತಾನೆ, ಈ ಬಾರಿ ರ್ಯಾಂಕಲ್ಲೇ ಬರ್ತಾನೆ ಬಿಡು.
ಗೊತ್ತಿಲ್ಲ ಮೋರೆ, ಒಂದು ಮಾತು ಸತ್ಯ, ಅವನು ಚೆನ್ನಾಗಿ ಓದ್ತಾ ಇದ್ದಾನೆ. ಒಂದಿನವೂ ಕ್ಲಾಸ್ ಮಿಸ್ ಮಾಡುವುದಿಲ್ಲ. ಅವನ ತಂದೆ ಕನಸು ನನಸು ಮಾಡ್ತಾನಂತ ಅನಿಸುತ್ತೆ.
ನಿಜಕ್ಕೂ ಪುಣ್ಯ ಮಾಡಿದೆ ಕಣೆ ನೀನು ಅಂತ ಒಳ್ಳೆ ಮಗನ ಪಡೆಯೋಕ್ಕೆ. ನಮ್ಮ ಮಕ್ಕಳು ಇವೇ ಸೋಂಬೇರಿಗಳು, ಓದೋದ್ರಲ್ಲೂ ಲಾಸ್ಟು, ಕ್ಲಾಸಲ್ಲೂ ಲಾಸ್ಟು. ಎಲ್ಲ ಪುಣ್ಯ ಮಾಡಿರ್ಬೇಕು ಅಂತ ಒಳ್ಳೆ ಮಕ್ಕಳನ್ನ ಪಡೆಯೋಕ್ಕೆ.
Boot polish, boot polish,
ತಾಕಧೀನ ತಾಕಧೀನ ದೆರ ದೆರ ದಾ. ತಾನಧೀನ ತಾನಧೀನ ದೆರ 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 ದಾ. ತಾಕಧೀನ ತಾತಧೀನ ದೆರ ದೆರ ದಾ.
ಗಂಗಾ, ನಿನ್ನ ಮಗ ಡೈಲಿ ಸ್ಕೂಲ್ಗೆ ಹೋಗ್ತಾನ?
ಹೌದಮ್ಮರೇ, ಹೋಗ್ತಾನೆ. ಯಾಕೆ ಈ ಪ್ರಶ್ನೆ ಪದೇ ಪದೇ ಕೇಳ್ತಾ ಇದ್ದೀರ?
ನೀನು ತಪ್ಪು ತಿಳ್ತಿದ್ಯಾ ಗಂಗಾ. ನೀನು ಅನ್ಕೊಂಡಾಗೆ ನಿನ್ನ ಮಗ ಇಲ್ಲ ಗಂಗಾ.
ಏನಾಯ್ತು ಅಮ್ಮರೇ, ಹೇಳಿ, ನಿಜ ಹೇಳಿ. ಅಮ್ಮೋರೇ ಹೇಳಿ, ಕೈ ಮುಗಿತೀನಿ.
ಗಂಗಾ, ಅದು
boot polish, boot polish.
ಅಮ್ಮೋರೇ,
ಅಮ್ಮ, ಅಮ್ಮ, ಯಾಕಮ್ಮ ಏನಾಯ್ತು?
ನಿಜ ಹೇಳು, ದಿನ ಸ್ಕೂಲ್ಗೆ ಹೋಗ್ತೀಯಾ?
ಹೋಗ್ತೀನಮ್ಮ,
ನಿಜ ಹೇಳು, ದಿನ ಸ್ಕೂಲ್ಗೆ ಹೋಗ್ತೀಯಾ?
ಹೋಗ್ತೀನಮ್ಮ, ಅಮ್ಮ
ಹೋಗ್ತೀಯಾ? ನಿಜ ಬಗಳು, ನಿಜ ಹೇಳು, ಹೇಳು,
ಹೋಗ್ತೀನಮ್ಮ. ಇಲ್ಲಮ್ಮ, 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 ಇಲ್ಲ, ಇಲ್ಲಮ್ಮ, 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 ಇಲ್ಲ, ಇಲ್ಲಮ್ಮ, ಇಲ್ಲಮ್ಮ.
ನಿಜ ಹೇಳು, ಸ್ಕೂಲ್ಗೆ ಹೋಗ್ತೀಯಾ? ನಿಜ ಹೇಳು, ನಿಜ ಹೇಳು, ಸುಳ್ಳು ಹೇಳ್ತೀಯಾ? ನಿಜ ಬಗಳು, ನಿಜ ಹೇಳು, ಸುಳ್ಳು ಹೇಳ್ತೀಯ?
ಯಾಕೋ ಸುಳ್ಳು ಹೇಳ್ತೀಯ? ನೀ ದಿನಾಲು ಶಾಲೆಗೆ ಹೋಗಲ್ಲಂತೆ, ಬೂಟ್ ಪಾಲಿಶ್ ಮಾಡ್ತೀಯಂತೆ. ಯಾಕೋ ಹೀಗೆ ಮಾಡಿದೆ? ನಿನಗೇನು ಕಡಿಮೆ ಮಾಡಿದ್ದೀನಿ? ಯಾರನ್ನ ಸಾಕೋಕ್ಕೋಸ್ಕರ ನೀ ದುಡಿಯೋದು?
ಅಮ್ಮ, ಅದು ಅಮ್ಮ, ನಿನಗೆ ಈ ಹೊಸ ಸೀರೆ ತಗೋಸ್ಕರ ನಾ ಬೂಟ್ ಪಾಲಿಶ್ ಮಾಡಿದ ಅಮ್ಮ. ನೀ ಯಾವಾಗಲೇ ಹರಿದೋದ ಸೀರೆಯಲ್ಲಿ ಇರ್ತೀಯ ಅಮ್ಮ. ನಿನಗೆ ಜನ ನೋಡೋ ರೀತಿ ತುಂಬ ಕೆಟ್ಟದಾಗಿದೆ ಅಮ್ಮ. ಎಲ್ಲರೂ ಹೊಸ ಸೀರೆ ಉಟ್ಕೊಂಡು ಚೆನ್ನಾಗಿರ್ತಾರೆ, ನೀನು ಮಾತ್ರ ಯಾರ ಕಲ್ ಸೀರೆಯಲ್ಲಿ ಇರ್ತೀಯ. ಅದಕ್ಕೆ ನಾನು ಶಾಲೆ ಶುರು ಆಗೋ ಮುಂಚೆ, ಶಾಲೆ ಬಿಟ್ಟ ನಂತರ ಬೂಟ್ ಪಾಲಿಶ್ ಮಾಡಿದ್ದು. ನಾನು ನಿಜ ಹೇಳತ್ತೀನಮ್ಮ, ನಾನು ಶಾಲೆ ಬಿಟ್ಟಿಲ್ಲ. ನಿನ್ನ ಮೇಲೆ ಆಣೆ, ನನ್ನ ಮಾತು ನಂಬು.
ಆರಾರೋ ಆರಾರಿರಾರೋ ಆರಾರೋ. ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ. ಆರಾರೋ ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ. ಇರಾರೋ ಆರಾರೋ ಆರಾರಿರಾರೋ ಆರಾರೋ. ಅಮ್ಮ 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 ನನ್ನ.
ಗ್ರೇಟ್ ಕಣಮ್ಮ ನೀನು ಇಂಥ ಮಗನ ಪಡೆಯೋಕ್ಕೆ. ನನಗೆ ಗೊತ್ತಿರಲಿಲ್ಲಮ್ಮ ನಿನ್ನ ಮಗ ಬೂಟ್ ಪಾಲಿಷ್ ಮಾಡೋದು. ಬೂಟ್ ಪಾಲಿಷ್ ಮಾಡೋರ ಹಿಂದ್ಗಡೆ ಅಮ್ಮನ ಮೇಲೆ ಇರುವಂಥ ಪ್ರೀತಿ ರಿಯಲಿ ಗ್ರೇಟ್ ಅಮ್ಮ. ಗೌತಮ ಹೇಳಿದ ಮಾತು ಸತ್ಯಮ್ಮ. ಅವನು ಡೈಲಿ ಸ್ಕೂಲಿಗೆ ಬಂದಿದ್ದಾನೆ, ಎಂದೂ ಕ್ಲಾಸ್ ತಪ್ಪಿಸಿಲ್ಲ. ಅವನು ಕಷ್ಟಪಟ್ಟು ಓದ್ತಾ ನಿನಗೆ ಮಾತ್ರವಲ್ಲ, ನಮ್ಮ ಶಾಲೆಗೂ ಕೀರ್ತಿ ತಂದಿದ್ದಾನಮ್ಮ. ನಾನು ಯಾಕೆ ಬಂದೆ ಅಂದರೆ ಅಮ್ಮ, ನಿಮ್ಮ ಮಗ ಗೌತಮ ಮಾಡಿದ ಸೈನ್ಸ್ ಪ್ರಾಜೆಕ್ಟ್ ರಾಷ್ಟ್ರಮಟ್ಟದಲ್ಲಿ ಆಯ್ಕೆಯಾಗಿದೆ. ಅವನಿಗೆ ರಾಷ್ಟ್ರಪತಿಗಳಿಂದ ಪುರಸ್ಕಾರ ಪಡೆಯುವ ಭಾಗ್ಯ ಒದಗಿ ಬಂದಿದೆ ತಾಯಿ. ಆ ವಿಷಯವನ್ನು ತಿಳಿಸಲು ನಾನೇ ಖುದ್ದಾಗಿ ಬಂದಿದ್ದೇನಮ್ಮ. ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತಮ್ಮ, ಅಮ್ಮನಿಗೊಂದು ಉಡುಗೊರೆಗೋಸ್ಕರ ನಿಮ್ಮ ಮಗ ಕಷ್ಟಪಟ್ಟದ್ದು. ಎಂಥ ಪ್ರಚಂಡ ಈ ಗೌತಮ್, ರಿಯಲಿ ಗ್ರೇಟ್.
ತಾಯಿಗೆ ಯಾರು ಸಮ, ತಾಯಿಗೆ ಇಲ್ಲ ಸಮ, ತಾಯಿಗೆ ಯಾರು ಸಮ, ತಾಯಿಗೆ ಇಲ್ಲ ಸಮ. ಆರಾರಿರಾರೋ ಆರಾರೋ.
ಗೌತಮ್ ತನ್ನ ammanigondu udugore ನೀಡಿದ. ಶಾಲೆಯ ಮುಖ್ಯ ಗುರುಗಳು ಅವನಿಗೆ ಇನ್ಮುಂದೆ ಬೂಟ್ ಪಾಲಿಶ್ ಮಾಡದಂತೆ ತಿಳಿ ಹೇಳಿ ಅವನ ಶಿಕ್ಷಣಕ್ಕೆ ನೆರವಾದರು. ಸರ್ಕಾರ, ಪ್ರಗತಿಪರ ಸಂಘಟನೆಗಳು ಗಂಗಾಳ ಕುಟುಂಬಕ್ಕೆ ಸಹಾಯ ಮಾಡಲು ಧಾವಿಸಿ ಬಂದವು. ಗೌತಮ್ ರಾಷ್ಟ್ರಪತಿಗಳಿಂದ ಪುರಸ್ಕಾರಕ್ಕೆ ಭಾಜನನಾದ. ಹೆತ್ತ ತಾಯಿಯ ಪ್ರೀತಿಗೆ ಪಾತ್ರನಾದ. ಇಂದು ಎಷ್ಟೋ ಕುಟುಂಬಗಳು ಮದ್ಯಪಾನದಿಂದಾಗಿ ಸರ್ವನಾಶವಾಗಿವೆ. ಕುಡಿದು ಸತ್ತು ಹೋಗುವ ನೀವು, ನೀವಿರದ ನಿಮ್ಮ ಸಂಸಾರ, ನಿಮ್ಮ ಮಡದಿ ಮಕ್ಕಳು ಪಡುವ ಬವಣೆ ಎಂತಹದು? ನಿಮ್ಮ ಮಡದಿಯನ್ನ ಈ ಕೆಟ್ಟ ಸಮಾಜ ಯಾವೆಲ್ಲ ದೃಷ್ಟಿಯಿಂದ ನೋಡುತ್ತೆ ಎಂದಾದರೂ ಯೋಚಿಸಿದ್ದೀರಾ? ದಯವಿಟ್ಟು ಕುಡಿತದಿಂದ ಮುಕ್ತರಾಗಿ ನಿಮ್ಮ ನಂಬಿರುವ ಜೀವಗಳಿಗೆ ಆಪ್ತರಾಗಿ. ಇಂದಿನ ಯುವ ಪೀಳಿಗೆ ಪ್ರೀತಿ ಪ್ರೇಮದ ಗುಂಗಿನಲ್ಲಿ ಸರಿಯಾಗಿ ಶಿಕ್ಷಣ ಮಾಡಲಾಗದೆ ತೊಳಲಾಟದಲ್ಲಿ ಬಿದ್ದು ಮಾನಸಿಕ ಅಸ್ವಸ್ಥರಾಗುತ್ತಿದ್ದಾರೆ. ನಿಮಗಾಗಿ ಉಪವಾಸ ಬಿದ್ದು ಮಕ್ಕಳ ಏಳಿಗೆಗೋಸ್ಕರ ಜೀವವೇ ಒತ್ತೆ ಇಡುವ ಹೆತ್ತವರ ಬಗ್ಗೆ ಒಂಚೂರು ಕಾಳಜಿ ವಹಿಸಿ. ನೀವುಗಳು ನಿಮ್ಮ ಲವ್ವರ್ಗಂತ ಅದೆಷ್ಟೋ ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ದೀರಾ, ಅದೆಷ್ಟೋ ಹೊಸ ಹೊಸ ಬಟ್ಟೆ, ಬಂಗಾರದ ಆಭರಣಗಳನ್ನು ನೀಡಿದ್ದೀರಾ. ಆದರೆ ಯಾವತ್ತಾದರೂ ನಿಮ್ಮ ಹೆತ್ತ ಅಮ್ಮ ಯಾವ ಸ್ಥಿತಿಯ ಸೀರೆ ತೊಡುತ್ತಿದ್ದಾಳಂತ ಗಮನಿಸಿದ್ದೀರಾ? ಅವಳಿಗಾಗಿ ನೀವು ಏನು ಮಾಡಿದ್ದೀರಿ? ಯೋಚಿಸಿ ಗೆಳೆಯರೇ, ಯೋಚಿಸಿ. ನಮಸ್ತೆ.